ಅಮ್ಮ, ಒಂದ್ಸತಿ ಹೊಡೆಯಮ್ಮ, ಇನ್ನೊಂದ್ಸತಿ ಇಲ್ಲ ಗಾಳಿನ.
ಒದರಬಾರ್ದಂತೆ. ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ bhadravathi ಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೇ ನಿಮ್ಮನ್ನೆಲ್ಲ ತುಂಬಾ ಮಿಕ್ಸ್ ಮಾಡಿಕೊಂಡೆ. ಯಾಕೆ ಅಂದರೆ ನಾನು almost fifteen to seven days ಆಯಿತು, ಸೆವೆಂಟೀನ್ ಡೇಸ್ ಆಯಿತು ನಾನು ಯಾವುದೇ ಥರದ ವ್ಲಾಗ್ ಅಪ್ಲೋಡ್ ಮಾಡಿಲ್ಲ. ಕಾರಣ ಅಂದರೆ ಆ ಮನೆ ಈ ಮನೆ ಅಂತ ಶಿಫ್ಟಿಂಗ್ ಮಾಡಿಕೊಂಡು ನಾನು ಬ್ಯುಸಿ ಆದೆ. ಸೊ ಹಂಗಾಗಿ ವೀಡಿಯೋ ಯಾವುದೂ ವೀಡಿಯೋಗಳನ್ನೂ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ವೀಡಿಯೋಸ್ನು ಅಪ್ಲೋಡ್ ಮಾಡಲಿಕ್ಕಾಗಲಿಲ್ಲ. ಇನ್ನು ನೆಕ್ಸ್ಟು ನನ್ನ ಮನೆಯೆಲ್ಲನೂ ಕ್ಲಿಯರ್ ಮಾಡಿ, ಅಂದರೆ ಎಲ್ಲ ಜೋಡಿಸ್ಕೊಂಡು ಎಲ್ಲ ಕ್ಲೀನ್ ಆದಮೇಲೆ ಇನ್ನು ನಾನು ಹೊರಟಿದ್ದೆ Bangalore ಇಗೆ. ಏನಕ್ಕಪ್ಪ ಅಂದರೆ ವರಮಹಾಲಕ್ಷ್ಮಿ ಹಬ್ಬ ಕಾರಣದಿಂದ Bangalore ಇಗೆ ಬಂದಿದ್ದೆ. ನಮ್ಮ ಅಕ್ಕ ಪ್ರತಿ ವರ್ಷವೂ ವರಮಹಾಲಕ್ಷ್ಮಿನ ಗ್ರ್ಯಾಂಡಾಗಿ ಆಚರಿಸ್ತಾಳೆ.
ಏನಕ್ಕೆ ಆರು ಸಾಕಾಯ್ತಾವ ಹೂವ? ಸಾಕಾಗಲ್ವಾ?
ಸೊ ಹಂಗಾಗಿ ಗ್ರ್ಯಾಂಡ್ ಅಂದರೆ ತೀರಾ ಏನಿಲ್ಲ, ತಕ್ಕ ಮಟ್ಟಿಗೆ ಆಚರಿಸ್ತಾಳೆ.
ಆಮೇಲೆ ಅದೇ ಹಂಗೆ.
ಸೊ ಹಂಗಾಗಿ ನಾವು ಪ್ರತಿ ವರ್ಷವೂ ವರಮಹಾಲಕ್ಷ್ಮಿಗೆ ಅಲ್ಲಿಗೆ ಹೋಗ್ತೀವಿ. ಇನ್ನು ನಾನು ನಮ್ಮದು ಅಂಗಡಿ ಇರೋ ಕಾರಣ ಪ್ರತಿ ವರ್ಷವೂ ದೀಪಾವಳಿ ಟೈಮ್ನಲ್ಲಿ ಲಕ್ಷ್ಮೀ ಪೂಜೆ ಅಂತೇಳಿ ಮಾಡ್ತೀನಿ. ಸೊ ಆ ಟೈಮ್ನಲ್ಲಿ ಅವಳು ನಮ್ಮ ಮನೆಗೆ ಬರ್ತಾಳೆ. ನಾನು ಏನು ಗ್ರ್ಯಾಂಡಾಗೆಲ್ಲ ಮಾಡಲ್ಲ, ಸಿಂಪಲ್ಲಾಗೆ ಮಾಡ್ಕೊಂಡು ಮಾಡೋದು. ಸೊ ಅವಳು ಅಂದರೆ ವರ್ಷ ವರ್ಷ ಬಂದು ರೂಢಿ ಅಲ್ವಾ, ಸೊ ಹಂಗಾಗಿ ಬಂದಿದ್ವಿ. ಇನ್ನು ಹಾಗೆ ಆಲ್ಮೋಸ್ಟ್ ತಿಂಡಿ ಕೆಲಸ ಅದು ಇದು ಎಲ್ಲ ಮುಗಿಸ್ಕೊಂಡಿರ್ತಾಳೆ. ಇನ್ನು ಸಣ್ಣ ಪುಟ್ಟ ಈ ಬಾಳೆ ದಿಂಡು, ಮಾವಿನ ಸೊಪ್ಪು ಈ ಥರದ್ದೆಲ್ಲ ಶಾಪಿಂಗು ನಾವೆಲ್ಲ ಬಂದಮೇಲೆ ಹೊರಗಡೆ ಶಾಪಿಂಗಿಗೆ ಬಂದುಬಿಡ್ತೀವಿ. ಅಂದರೂ ಸಿಕ್ಕಾಪಟ್ಟೆ ರೇಟು ಗೈಸ್ Bangalore ಲ್ಲಿ. ಕಾಲು ಕೆ ಜಿಗೇ ಹೂವು hundred rupees. Heavy cost costly ಇತ್ತು. ಯಾಕಂದರೆ ಇಡೀ ಬೆಂಗಳೂರು ಪೂರ್ತಿ ಆಚರಿಸ್ತಾರೆ ವರಮಹಾಲಕ್ಷ್ಮಿನ. ಸೊ ಹಂಗಾಗಿ ಹಬ್ಬ ಅಂದಮೇಲೆ ವರಮಹಾಲಕ್ಷ್ಮಿ ಅನ್ನೋದಕ್ಕಿಂತ ಹಬ್ಬಗಳು ಬಂತು ಅಂದರೆ ವ್ಯಾಪಾರಸ್ಥರಿಗೆ ಅದೊಂದು ಹಬ್ಬ, ಅವ್ರಿಗೆ ಹಬ್ಬ ಅಂತಲೇ ಅಂತಲೇ ಹೇಳ್ಬೋದು. ಇನ್ನು ಅಲ್ಲಿ ಬಾಳೆಹಣ್ಣು, ಬಾಳೆಕಂದು ಇಲ್ಲಿಂದ ತೊಗೊಂಡೋಗೋಣ ಅಂದ್ಕೊಂಡೆ ಬಾಳೆಕಂದು, ಮತ್ತು ಇಲ್ಲಿಂದ ಹಿಡ್ಕೊಂಡು ಹೋಗೋರು ಯಾರು ಅನ್ನೋ ಸಂಕಟಕ್ಕೆ ನಾನು ತಗೊಂಡೋಗಲಿಲ್ಲ. ಬಟ್ ಅಲ್ಲೂ ಫಿಫ್ಟಿ ರುಪೀಸ್ ಏನೋ ಜೋಡಿ ಬಾಳೆಕಂದು, ಹಾಗೆ ಒಂದು ಟ್ವೆಂಟಿ ರುಪೀಸು ಮಾವಿನ ಸೊಪ್ಪು ಅಂತ ಅನ್ ತಗೊಂಡಿದ್ದು.
ಸೊ ಅಲ್ಲಿಂದ ತೊಗೊಂಡು ಇನ್ನು ನಮ್ಮ ಅಕ್ಕ ಮುತ್ತೈದೆಯರಿಗೆ ಅರ್ಶಿನ ಕುಂಕುಮಕ್ಕೆ ಕೊಡಬೇಕಲ್ಲ, ಸೊ ಹಂಗಾಗಿ ಅಲ್ಲಿ ಅಲ್ಲೇ ಬ್ಯಾಂಗಲ್ ಸ್ಟೋರಿಗೆ ಬಂದಿದ್ವಿ. ಕಲೆಕ್ಷನ್ಸ್ ಮಾತ್ರ ಸಖತ್ತಾಗಿತ್ತು. ಬಳೆಗಳ ಕಲೆಕ್ಷನ್ಸು ಹಾಗೇ ಇತ್ತು, ಹಾಗೆ ಮಾಮೂಲಿ ಗೋಲ್ಡ್ ಪ್ಲೇಟೆಡ್ ಜ್ಯುವೆಲರೀಸು ಅಷ್ಟೇ ಚೆನ್ನಾಗಿತ್ತು. ಅಂದರೆ ಇದು ಸೊ ಒಂಥರ ಹೋಲ್ಸೇಲ್ ಅಂಗಡಿ ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ಜನ ಇರ್ತಾರೆ ಎನಿ ಟೈಮು. ಪ್ರತಿಯೊಂದು ಈ ಬಳೆ ಬ್ಯಾಂಗಲ್ ಸ್ಟೋರಲ್ಲಿ ಸಿಗುತ್ತೆ. ನಾವೇನಾದರೂ ಪರ್ಚೇಸಿಂಗ್ ಮಾಡಬೇಕು ಅಂದರೆ ನಾವು ಆಲ್ಮೋಸ್ಟು ಇದೇ ಬ್ಯಾಂಗಲ್ ಸ್ಟೋರ್ಗೆ ನಮ್ಮ ಅಕ್ಕ ಕರ್ಕೊಂಬರೋದು. ಯಾಕೆಂದರೆ ಇಲ್ಲಿ ಬಾರ್ಗೇನ್ ಮಾಡ್ಬೋದು. ಸೊ ನಾವು ಬಾರ್ಗೇನ್ ಮಾಡಿದ್ರೆ ಅವರು ಕೊಡ್ತಾರೆ. ಸೊ ಹಂಗಾಗಿ ನಾವು ಆಲ್ಮೋಸ್ಟು ಇಲ್ಲಿಗೆ ಬರೋದು. ನಮ್ಮಮ್ಮ ಬಳೆ ಹುಡುಕ್ತಾಯಿದ್ರು, ಅವ್ರಿಗೆ ಬಾಕ್ಸ್ ಬಳೆ ಬೇಕಂತೇಳಿ ಅದನ್ನು ಹುಡುಕ್ತಾಯಿದ್ರು.
ವಿಶು ಸೈಡಿಗೆ ಬಾ, ಗಂಗೆಗೆ ಯಾಕೆ ಗೌರಿ ದುಡ್ಡು ಕಾಣ್ತ.
ಪಾಪ ಅವ್ರ ಸೈಜಿಗೆ ಅಲ್ಲಿ ಇರಲೇ ಇಲ್ಲ, ಎಲ್ಲ ಬರೀ ಟೂ ಪಾಯಿಂಟ್ ಸಿಕ್ಸೇ ಇತ್ತು.
ನಿನಗೆ ಯಾಕೆ ಅಂತೀಯ?
ಅವ್ರಿಗೆ ಟೂ ಪಾಯಿಂಟ್ ಫೋರ್
ನಿನಗೆ ಯಾಕೆ ಅಂತೀಯ?
ಹ್ಞೂ
ಹೆಂಗವ ಡಜನ್?
ಬೇಕಾಗಿತ್ತು. ಹಂಗಾಗಿ ಬಳೆ ಎಲ್ಲ ಹುಡುಕ್ತಾ ಇದ್ ಬಳೆ ಹುಡುಕ್ತಾ ಇದ್ರು ಅವರು.
ಹೆಂಗ್ ಕೇಳೆ?
ಎರಡು ಆರು.
ಸೊ ಫೈನಲಿ ಅದರಲ್ಲೇ ಒಂದು ಟೂ ಪಾಯಿಂಟ್ ಫೋರ್ ಸಿಕ್ತು.
ಅದಲ್ಲ, ಇದು ದೊಡ್ಡ ಹೋಯ್ತವೆ, ಇದು ಸಣ್ಣ ಹೋಯ್ತವೆ.
ಅದರಲ್ಲೇ ಎರಡು ಡಜನ್ ತೊಗೊಂಡ್ರು ಬಳೆನ.
ಎರಡು ಎರಡು ಪಾಯಿಂಟ್ ನಾಲ್ಕು ತಗೋಬೇಕು.
ಇನ್ನು ಹಾಗೆ ಯಾರೆಲ್ಲ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಇಲ್ಲೇ ಐತೆ ನೋಡೆ, ಇಲ್ಲಿ.
ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬು ಹೃದಯದ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ.
ಇದು ಎರಡು ಪಾಯಿಂಟ್ ಆರೇ.
ಪಕ್ಕದಲ್ಲೇ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಮೊದಲು ವಿಡಿಯೋನ ನೀವೇ ನೋಡ್ಬೋದು. ಹಾಗೆ ನಿಮಗೆ ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿ.
ಹ್ಞೂ ಆಯ್ತವ ಸೈಜು. ಕೆಂಪು ಕೆಂಪಲ್ಲ, ಕಾಫಿ ಕಲರ್.
ಅವರು ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ ಆಗುತ್ತೆ.
ಚೈನ್ ತಗೊಂಬ
ಇನ್ನು ಹಾಗೆ ಬ್ಯಾಂಗಲ್ ಶಾಪಿಂಗ್ ನಡೀತಾ
ಹ್ಞೂ ಹೆಂಗ ಮಾಡು ತಗೋ.
ಇವಲ್ಲಿ ಹಾಕ್ಕೊಡು.
ಇತ್ತು. ಅಂದರೆ ನನ್ ನನಗಾಗಲಿ ನಮ್ಮ ಅಮ್ಮಂಗಾಗಲಿ ಒಂದೊಂದು ಡಜನ್ ಕೊಡಿಸ್ತಾಳೆ ಪ್ರತಿ ವರ್ಷವೂ ಅಲ್ಲೇ.
ಹೇಳ.
ಹಂಗಾಗಿ ಸೊ ನಮ್ಮ ನಮ್ಮ ಇಷ್ಟಪಟ್ಟಿದ್ದು ನಮ್ಮ ಸೈಜ್ ಆಗಲಿ ಅಂತೇಳಿ ನಾವು bhadravathi ಸಾರಿ Bangalore ಇಗೆ ಬಂದಮೇಲೆ ಈ ಸಣ್ಣ ಪುಟ್ಟ ಪರ್ಚೇಸಿಂಗಿಗೆ ಹೋಗ್ತಾಳೆ ಅವಳು. ಹೋಗೋಷ್ಟೊತ್ತಿಗೆ ಕರ್ಜಿಕಾಯಿ, ಚಕ್ಲಿ, ರವೆ ಉಂಡೆ ಇದನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ಲು. ಇನ್ನು ನಮ್ಮ ಅಮ್ಮ ಪ್ರತಿ
ಒಂದೇನೋ?
ಹ್ಞೂ
ವರ್ಷವೂ ಅಂದರೆ ಈಗ
ಹಾಂ,
ಎರಡು ಒಂದೇ ಒಂದೇ ಕಲರ್.
ಒಂದು ತ್ರೀ ಫೋರ್ ಇಯರ್ಸಿಂದನೂ ಕಜ್ಜಾಯ ಮಾಡ್ಕೊಂಡು ತೊಗೊಂಡೋಗ್ತಾರಲ್ಲಿ ಇದು ಪೂಜೆಗೆ ಅಂತೇಳಿ. ಸೊ ಅಮ್ಮ ಕೂಡ ಕಜ್ಜಾಯ ಎಲ್ಲ ಮಾಡ್ಕೊಂಬಂದಿದ್ರು. ಇನ್ನು ಅಲ್ಲಿ ಬಳೆ ಎಲ್ಲ ತೊಗೊಂಡ್ವಿ.
ಹ್ಞೂ ಸಾಕು.
ಇನ್ನು ಅಲ್ಲಿ ಯೆಲ್ಲೋ ಕಲರ್
ಹ್ಞೂ
ಬೇಕಪ್ಪ?
ಕಾಣ್ತಿದೆಯಲ್ಲ ಅವಳ ಕೈಯಲ್ಲಿ, ಸೊ ಆ ಬಳೆನ ನಾನು ಚಾಯ್ಸ್ ಮಾಡಿದೆ.
ಎರಡು ಹಿಡಿದೆ.
ಸ್ವಲ್ಪ ದೊಡ್ಡ ಸೈಜೇ ಆಯಿತು, ಏಕೆಂದರೆ
ನೀ ತಗೊಳ, ನೀನೊಂದು ಜಡ ತಗೋ.
ಇಲ್ಲಿ ತಗೊಂಡಿದ್ದೀನಿ.
ಬಿಚ್ಚಕ್ಕೆ ಹಾಕೋಕ್ಕೆಲ್ಲ ಸರಿ ಹೋಗುತ್ತೆ ಅಂತೇಳಿ.
ನಿನ್ನ ತಗೋ.
ನನಗೆ
ಯಾವ ಇವ?
ಹ್ಞೂ
ಆಲ್ಮೋಸ್ಟು ಟೂ ಪಾಯಿಂಟ್ ಫೋರು ಆಗುತ್ತೆ, two point six to six ಕೂಡ ಆಗುತ್ತೆ.
ಇತ್ತ ಈ ಸರಿ ಸುತ್ತ ಅಷ್ಟು ದೊಡ್ಡ ಬೇಕಾ? ಬಿಚ್ಚೈತವ.
ಬಿಚ್ಚಕ್ಕೆ ಹಾಕಕ್ಕೆ ಸರಿ.
ನಾನು ಟೂ ಪಾಯಿಂಟ್ ಏಯ್ಟ್ ತೊಗೊಂಡೆ, ಬಿಚ್ಚಕ್ಕೆಲ್ಲ ಸರಿ ಹೋಗುತ್ತೆ ಅಂತ. ಸೊ ಸಿಕ್ಕಾಪಟ್ಟೆ ಲೂಸೇ ಆಯಿತು. ಇರಲಿ ಬಿಡು ಅಂದ್ಬಿಟ್ಟು ತೊಗೊಂಡ್ಮೇಲೆ ಇನ್ನೇನು ನನಗೆ ಎಕ್ಸ್ಚೇಂಜ್ ಮಾಡೋದು ಮತ್ತೇನು ಮನಸ್ಸಿರಲಿಲ್ಲ, ಬಳೆ ಅಲ್ವಾ. ಸೊ ಇರಲಿ ಚೆನ್ನಾಗಿರುತ್ತೆ ಗಲ್ಗಲ್ ಅಂತ ಕೈಯಲ್ಲಿ ಅಂದ್ಬಿಟ್ಟು ಹಾಗೆ ಅದನ್ನೇ ಇದು ಮಾಡಿದೆ. ಇನ್ನು ಈ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಇನ್ನು ನೆಕ್ಸ್ಟ್ ಹೋಗಿದ್ದೆ ನಾವು ಗೋಲ್ಡ್ ಕವರಿಂಗ್ ಶಾಪಿಂಗಿಗೆ. ನನ್ನ ಅಮ್ಮ ಏನೋ ತೊಗೋಬೇಕು ಅಂತ ಅಂತಿದ್ರು. ಸೊ ಹಂಗಾಗಿ ಅದು ಕೊಡ್ಸೋಕ್ಕೆ ಅಂತೇಳಿ ನಮ್ಮ ಅಕ್ಕ ಕರ್ಕೊಂಡು ಹೋದ್ಲು ಗೋಲ್ಡ್ ಕವರಿಂಗ್ ಶಾಪಿಗೆ. ಇನ್ನು ಅಲ್ಲಿ ಹಾಗೆ ವೀಡಿಯೋ ಮಾಡ್ತಿದ್ದೆ, ನಂದು ಬಂದ್ಬಿಟ್ಟ ಅಂದರು. ಸ್ವಲ್ಪ ವೀಡಿಯೋ ಕ್ಯಾಪ್ಚರ್ ಆಗಿದೆ, ಏನು ಪರವಾಗಿಲ್ವಾ ಅಂದೆ, ಇಲ್ಲ ಏನು ತೊಂದರೆ ಇಲ್ಲ ಅಂದರು.
ವಿಡಿಯೋ ಮಾಡ್ತಾ ಇದ್ದೀನಿ.
ಸೊ ಹಂಗಾಗಿ ಇನ್ನು ಹಾಗೆ ಸಣ್ಣ ಪುಟ್ಟದಾಗಿ ಇದೊಂದು ಕವರಿಂಗ್ ಮಾಡಿಕೊಂಡೆ.
ಸ್ವಲ್ಪ ಬಂದಿದ್ದೀರ.
ಅಂದರೆ ಇದು ಬ್ಯಾಂಗಲ್ ಸ್ಟೋರೇ. ಈಗ ನೆಕ್ಸ್ಟ್ ಬರುತ್ತೆ ನೋಡಿ, ನೆಕ್ಸ್ಟ್ ಬರೋದು ಗೋಲ್ಡ್ ಕವರಿಂಗ್ ಅಂಗಡಿ. ಅಂದರೆ ಇತ್ತೀಚಿಗೆ ಟ್ರೆಂಡಿಂಗಲ್ಲಿ ಇದಾವಲ್ಲ, so same same to same same ಅದೇನೆ ಚೆನ್ನಾಗಿತ್ತು. ಅಂದರೆ ಈಗ ಟ್ರೆಂಡಿಂಗಲ್ಲಿ ಇರೋದೆಲ್ಲ ಈ ಮಣಿ ಹಾರಗಳಲ್ವ, ಸೊ ಅದೇ ಜಾಸ್ತಿ ಹಾಕಿದ್ರು. ನಮ್ಮಮ್ಮ ಡೈಲಿ ವೇರಿಗೆ ಇಯರಿಂಗ್ ತೊಗೊತೀನಿ ಅಂತೇಳಿ ಬಂದಿದ್ದರು. ಸೊ ಹಂಗಾಗಿ ಇಯರಿಂಗ್ ತೊಗೋತಾ ಇದ್ರು ಅವರು. ಚೆನ್ನಾಗಿತ್ತು, ಚೆನ್ನಾಗಿರುತ್ತೆ ಇಲ್ಲಿ ಕ್ವಾಲಿಟಿ ವೈಸು. ಸೊ ನಾನು ಒಂದು ಸರ ಏನೋ ತರಿಸಿದೆ, ಬಟ್ ಚೆನ್ನಾಗಿದೆ ಅದು ಕೂಡ. ಇನ್ನು ಅಲ್ಲಿಂದ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಇನ್ನೆಲ್ಲ ಮನೆ ಎಲ್ಲ ಕ್ಲೀನ್ ಮಾಡಿಕೊಂಡು ಮನೆಯೆಲ್ಲ ಒರೆಸ್ತಾ ಒರೆಸಿ
ಸೈಡಿಗೆ ಬಾರೆ ಅಕ್ಕ. ಪೂಜೆಗೆ ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾಳೆ. ಇನ್ನು ಸೀರೆ ಮಡ, ತೆಂಗಿನಕಾಯಿ, ಕಳಶ ಎಲ್ಲ ಮಾಡಿ ರೆಡಿ ಮಾಡಿ ಮಾಡಬೇಕು. ಬ್ಯಾಕ್ ಡೆಕೋರೇಷನ್ನು ನಾನೇ ಮಾಡಿರೋದು. ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ.
ಇದು
ಹಾಗೆ ಇಲ್ಲಿ ನಮ್ಮಮ್ಮ ದೀಪಾವಳಿ ಕಂಬಕ್ಕೆಲ್ಲ ದೀಪ ಬತ್ತಿ ಎಲ್ಲ ಹಾಕಿ ರೆಡಿ ಮಾಡಿಟ್ಟಿದ್ದಾರೆ.
ಇನ್ನೊಂದ್ ತಟ್ಟೆ ಐತಲ್ಲ ಎಲ್ಲವ? ಯಾವ ತಟ್ಟೆ ಐತವ ತಿರ್ಗ?
ಸೊ ಇನ್ನು ಬೆಳಿಗ್ಗೆನೇ ಸೂರ್ಯ ಹುಟ್ಟೋಕೆ ಮುಂಚೆನೇ ಪೂಜೆ ಆಗಬೇಕಲ್ಲ, ಸೊ ಹಂಗಾಗಿ ಎಲ್ಲ ಈಗಲೇ ರೆಡಿ ಮಾಡ್ಕೊತಾ ಇದ್ದೀವಿ.
ಇದಕ್ಕೆ ಹೂವ ಈ ಅರ್ಶಿನ ಕುಂಕುಮದ ಬಟ್ಲು ಇಡು.
ಸೊ ನೋಡಿ, ಇದು ತಟ್ಟೆ ಬಾಗ್ಣ ಟೈಪು ಕೊಡ್ತಾರೆ. ಸೊ ಲಕ್ಷ್ಮಿಗೆ ಆ ಥರ ರೆಡಿ ಮಾಡಿದ್ದಾರೆ ಇದು.
ಇದಕ್ ಸುತ್ತ ಹೂವ ದೀಪಾಲ ಕಂಬಕ್ಕೆ ಎಲ್ಲ ಮಾಡಿಸ್ಬೇಕಲ್ಲವ ನೀನು.
ನಾನಿಲ್ಲಿ ನಾನು ಮಾಡಿರೋ ಹಾರ ಎಲ್ಲಮ್ಮ
ಇಲ್ಲ ಐತ್ ಕಣವ.
ತೋರಿಸು ವಿಡಿಯೋಗೆ.
ತಿನ್ನೋಗ್ ಮಗ ನೀನು. ಆಯ್ತೇನೆ ನಿಂದು?
ಹಾಂ ಆಯಿತು. ಟೂ ಫಿಫ್ಟಿ ಹೇಳಿದ್ರು ಗೈಸ್ ಹಾರನ. ಅದಕ್ಕೆ ಹೂವು ತಂದಿಟ್ಟಿದ್ಲು ನಮ್ಮ ಅಕ್ಕ. ನಾನೇ ಒಂದು ಸಿಂಪಲಾಗಿ ಹಾರ ರೆಡಿ ಮಾಡಿದ್ದೀನಿ. ಹೇಗಿದ್ದೀನಿ ಅಂತ ಹೇಗಿದೆ ಅಂತ ತೋರಿಸ್ತೀನಿ ನೋಡ್ರಿ. ಅದು ನಾನೇ ರೆಡಿ ಮಾಡಿರೋ ಹಾರ ಹೇಗಿದೆ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ನೀವೆಲ್ಲ ಯಾವ ರೀತಿ ವರಮಹಾಲಕ್ಷ್ಮಿ ಹಬ್ಬ ಆಚರಿಸ್ತೀರಾ ಅಂತ ಕಮೆಂಟಲ್ಲಿ ಹೇಳಿ.
ಇನ್ನು ಬೆಳಗ್ಗೆ ಎದ್ದು ಸೀರೆ ಎಲ್ಲ ಉಡಿಸ್ತೀನಿ ಅಂತ ಅಂತಿದ್ಲು ಅಕ್ಕ. ಸೊ ಇನ್ನು ಬೆಳಗ್ಗೆ ಎದ್ದು ಎಲ್ಲ ಲೇಟ್ ಆಗುತ್ತೆ ಅಂತೇಳಿ ಬೇಗ ರೆಡಿ ಮಾಡಿ ಇಟ್ಬಿಟ್ಟು ಕಳಶಕ್ಕೆ ಕಾಯಿ ಕೂರ್ಸೋದು ಬೇಡ, ಸೀರೆ ಎಲ್ಲ ಹಾಕಿ ರೆಡಿ ಮಾಡಿಬಿಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡ್ವಿ. ಬಟ್ ಏನಾಯಿತು ಅಂದರೆ ಅದು ಸೀರೆ ಎಲ್ಲ ರೆಡಿ ಮಾಡ್ಕೊಂಡು ಮಾಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಗೇ ಹೋಯ್ತು. ಇನ್ನೇನು ನಾಳಿನ ಟೈಮೇ ಆದಂಗಾಯಿತು. ಸೊ ಹಂಗಾಗಿ ಸೀರೆ ಎಲ್ಲನೂ ಉಡಿಸಿ ಕೊಡ ಎಲ್ಲನೂ ಕೂಡ ಹಾಕಿ ರೆಡಿ ಮಾಡ್ಕೊಂಡ್ವಿ. ಇದರಲ್ಲೆಲ್ಲ ನಮ್ಮ ಅಕ್ಕ ಸುಮ್ಮ ಸಖತ್ ಫಾಸ್ಟು, ನಾನೇ ಸ್ಲೋ, ಇವೆಲ್ಲ ಅಷ್ಟೊಂದು ಬರೋದಿಲ್ಲ ನನಗೆ. ಏನಪ್ಪ ಅಂದರೆ ಸಣ್ಣದಾಗಿ ನಮ್ಮನೇಲಿ ಅಂದರೆ ನಾನೇನು ಲಕ್ಷ್ಮೀ ಪೂಜೆಗೆಲ್ಲ ಸೀರೆ ಎಲ್ಲ ಉಡ್ಸಲ್ಲ, ಬಟ್ ಇತ್ತೀಚೆಗೆ ಸ್ವಲ್ಪ ಅಪ್ಡೇಟ್ ಆಗಿ ಬ್ಲೌಸಲ್ಲೇ ಚ ನಂದು ಸಣ್ಣದು ಚೊಂಬಿರೋದ್ರಿಂದ, ಕಳಶ ಇರೋದ್ರಿಂದ ಬ್ಲೌಸ್ನಲ್ಲೇ ಸಿಂಪಲ್ಲಾಗಿ ಸ್ಯಾರಿ ಉಡ್ಸೋದನ್ನು ಕಲ್ತ್ಕೊಂಡಿದ್ದೀನಿ. ಸೊ ಆ ರೀತಿಯೇ ಮಾಡ್ಕೊತೀನಿ ಅಷ್ಟೇ. ಇನ್ನು ನನ್ನ ನಮ್ಮಕ್ಕ ವರಮಹಾಲಕ್ಷ್ಮಿಗೆ ಮಾತ್ರ ಅವಳು ಚೆನ್ನಾಗಿ ಸ್ಯಾರಿ ಸ್ಯಾರಿ ಎಲ್ಲ ಉಡಿಸಿ ಅವಳು ತಾಳ್ಮೆಯಿಂದ ನೀಟಾಗಿ ಎಲ್ಲನೂ ಮಾಡ್ತಾಳೆ. ಬಟ್ ನನಗಷ್ಟೊಂದು ತಾಳ್ಮೆಯಿಂದ ಈ ರೀತಿ ಎಲ್ಲನೂ ತಲೆ ಕೆಡ್ಸ್ಕೊಂಡು ಮಾಡೋ ಅಷ್ಟಂತೂ ಆಗದ ಆಗಲ್ಲ. ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಇನ್ನು ಹಾಗೆ ನನಗೆ ಫೇಸಿಗೆ ಡೆಕೋರೇಷನ್ ಮಾಡೋಕ್ಕೆ ಅಂದರೆ ಫೇಸಿಗೆ ಲಕ್ಷ್ಮೀ ದೇವಿಗೆ ಮೇಕಪ್ ಮಾಡೋಕ್ಕೆ ಅಂತ ಕೊಟ್ಟಿದ್ಲು. ಸೊ ನೋಡಿ ನಾನು ಈ ರೀ ಯಾವ ರೀತಿ ಮಾಡಿದ್ದೀನಿ ಅಂದರೆ ಅಲ್ಲಿ ನಾರ್ಮಲ್ ಒಂದು ಗಮ್ ತಂದಿಟ್ಟಿದ್ಲು. ಸೊ ಆ ಗಮ್ ಇತ್ತು. ಸೊ ಅದರಿಂದ ಉಬ್ಬು ಮತ್ತು ಅಲ್ಲಿ ಸ್ಟಿಕ್ಕರ್ಸ್ ಮೇಲೆ ಹಣೆ ಮೇಲೆಲ್ಲ ಬರುತ್ತಲ್ಲ, ಸೊ ಆ ಥರದ್ದೆಲ್ಲನೂ ನೀಟಾಗಿ ಹಾಕಿ ರೆಡಿ ಮಾಡಿ ಇಟ್ಟಿದ್ದೆ. ಇನ್ನು ಮೂಗುತಿ ಚಿನ್ನದ್ದು ಅವಳು ಅದು ಅದಕ್ಕೆ ಫಿಕ್ಸ್ ಮಾಡಿಬಿಟ್ಟಿದ್ದಾಳೆ. ಅಂದರೆ ಮಾಮೂಲಿ ನಾವುಗಳು ಹಾಕೊಂತೀವಲ್ಲ ಸೇಮ್ ಮೂಗುತಿನೇ ಅದೇ ಅದು ಅದು ಅದರಲ್ಲೇ ಫಿಕ್ಸ್ ಆಗಿರುತ್ತೆ. ಇನ್ನು ಅದೆಲ್ಲ ರೆಡಿಯಾಗಿತ್ತಲ್ಲ, ಇನ್ನು ಟೈಮ್ ಕೂಡ ಆಗೋಗಿತ್ತು, ಆಲ್ಮೋಸ್ಟ್ ಆಲು ಒಂದೂವರೆ ಏನೋ ಆಗೋಗಿತ್ತು. ಹಂಗಾಗಿ ಎಲ್ಲ ರೆಡಿ ಇತ್ತಲ್ಲ ಅಂತೇಳಿ ಫೇಸ್ಗೂ ಕೂಡ ಇದು ಓಲೆ ಎಲ್ಲನೂ ಕೂಡ ಹಾಕಿ ರೆಡಿ ಮಾಡಿಬಿಡು ಅಂತೇಳಿ ಅವಳು ಸ್ಯಾರಿ ಎಲ್ಲ ಡ್ರಾಪಿಂಗ್ ಮಾಡಿಕೊಂಡು ಅದು ದೇವರಿಗೆ ರೆಡಿ ಮಾಡ್ತಾಯಿದ್ಲು. ಇನ್ನು ಈ ಕಡೆ ನಾನು ಮೊಕ್ವಾಡಕ್ಕೆಲ್ಲನೂ ರೆಡಿ ಮಾಡಿದೆ. ನೋಡು ನನಗೆ ಎಷ್ಟು ನಾನು ಬಂದಷ್ಟಂತೂ ನಾನು ರೆಡಿ ಮಾಡಿದ್ದೀನಿ ಅಂದ್ಬಿಟ್ಟು ಹೇಳಿ ಕೊಟ್ಟೆ. ಇಲ್ಲ ಚೆನ್ನಾಗಿದೆ ಬಿಡು ಅಂತೇಳಿ ಅದನ್ನು ಹಾಗೆ ಫೇಸ್ ಎಲ್ಲನೂ ಕೂರಿಸಿದ್ಲು. ಚೆನ್ನಾಗಿ ಕೂಡ ರೆಡಿ ಆಗಿತ್ತು ನೋಡಿ ಒಂದು ಟೈಮ್ ಒಂದು ಸಲ. ಇನ್ನು ಹಾಗೇ ಈ ಮಾಮೂಲಿ ಕಾ ಕಳ್ಶಕ್ಕೆ ಇಡ್ತೀವಲ್ಲ, ಸೊ ಆ ಕಾಯಿಗೆ ಸ್ವಲ್ಪ ನೀಟಾಗಡೆ ನೀಟಾಗಿ ಮೇಲ್ಗಡೆ ಎಲ್ಲ ಚಗರೆ ಇರುತ್ತಲ್ಲ ಅದನ್ನೆಲ್ಲನೂ ನೀಟಾಗಿ ತೆಗೆದು ಅದಕ್ಕೆ ಅರಿಶಿನ ಎಲ್ಲನೂ ಬಳಿದು ರೆಡಿ ಮಾಡಿ ಇಟ್ಟಿದ್ದೀನಿ ಹಚ್ಚಿ. ಇನ್ನು ಲಕ್ಷ್ಮೀ ದೇವಿಗೆ ಒಡವೆ ಎಲ್ಲ ಹಾಕಿ ರೆಡಿ ಮಾಡ್ತಿದ್ದಾಳೆ. ಸೀರೆ ಬ್ಲೌಸು ಅದರದ್ದೆಲ್ಲ ಆಯಿತು. ಇನ್ನು ಒಡವೆ ಎಲ್ಲ ಹಾಕಿ ರೆಡಿ ಮಾಡ್ತಾಳೆ. ಇನ್ನು ಹಾಗೇ ಇದು ಕವಡೆ ಆ ಥರದ್ದೆಲ್ಲ ಬರುತ್ತಲ್ಲ ಅದೆಲ್ಲನೂ ಆ ದೇವರು ಸಪ್ರೇಟಾಗಿ ತೆಗ್ದಿಟ್ಬಿಟ್ಟಿದ್ದಾಳೆ. ಸೊ ಅದನ್ನೇ ಯೂಸ್ ಮಾಡ್ತಾಳೆ. ಇನ್ನು ಚೌಲಿ ದೇವರಿಗೆ ಅಂತಲೇ ಸಪ್ರೇಟ್ ತೆಗ್ದಿಟ್ಟಿರೋದು ಅದನ್ನು.
ಎಲ್ಲಿ ಸಿಗುತ್ತೆ ಇದು? ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ ಗೈಸ್. ಇದು ಪೂರ್ತಿ ಸೆಟ್ಟು ಏನೇನು ಹಾಕಬೇಕು ಅದಷ್ಟು ಮಿಕ್ಸು ಈ ರೀತಿ ಒಂದು ಪ್ಯಾಕೆಟ್ ಮಾಡಿರ್ತಾರೆ, ಅಂದರೆ ಕಳಶದೊಳಗೆ ಹಾಕೋಂಥದ್ದು.
ಬಿಟ್ಟು ಬರ್ತಾ.
ಫೈನಲಿ ಲಕ್ಷ್ಮಿಗೆ ಎಲ್ಲ ಥರದ ಅಲಂಕಾರ ಕೂಡ ಎಲ್ಲ ಮುಗೀತು. ಇನ್ನು ಮಾಮೂಲಿ ದೀಪಾಲಯ ಕಂಬಗಳು, ದೇವ್ರ ದೀಪಗಳು ಪೂಜೆ. ಇನ್ನು ಈ ರೀತಿ ಪೂಜೆ ಮಾಡಿದಾಗ ನಾವು ಎಷ್ಟು ದೀಪ ಹಚ್ಚಿದ್ರೂ ಸಮಾಧಾನ ಅನಿಸಲ್ಲ, ಅಷ್ಟೇ ಖುಷಿಯಾಗುತ್ತೆ. ಎಷ್ಟು ಹಚ್ತೀವೋ ಅಷ್ಟು ಖುಷಿಯಾಗುತ್ತೆ. ಸೊ ದೀಪಾಲಯ ಕಂಬ ಎಲ್ಲ ಜೋಡಿಸಿ ಹಾಗೆ ಅಲ್ಲಿ ಇನ್ನು Bangalore ಲ್ಲಿ ಸಗಣಿ ಸಿಕ್ಕೋದಂತೂ ಕನಸಿನ ಮಾತೇ ಬಿಡಿ, ಅವೆಲ್ಲ ಸಿಕ್ಕಲ್ಲ. ಸೊ ಹಂಗಾಗಿ ಆಲ್ಮೋಸ್ಟು ಈಗ ವಿಘ್ನೇಶ್ವರನ ಮಾಡಬೇಕು ಅಂದರೆ ಆಲ್ಟರ್ನೇಟಾಗಿ ಅರಿಶಿನ ಪುಡಿ ಇರುತ್ತಲ್ಲ, ಸೊ ಅದನ್ನು ಕಲಸಿ ವಿಘ್ನೇಶ್ವರನ ಮಾಡಬೇಕು. ಸೊ ಅದನ್ನೆಲ್ಲ ನಾನು ರೆಡಿ ಮಾಡಿಟ್ಟಿದ್ದೆ. ಅದಕ್ಕೆಲ್ಲ ಹೂವು ಮುಡಿಸಿ ಇನ್ನು ಆ ಕಡೆ ಈ ಕಡೆ ಸೈಡು ಪೈನಾಪಲ್ಲು ಅದೊಂದು ಕೂರಿಸಿದ್ರೆ ಅದೊಂದು ಲಕ್ಷಣ ಅಷ್ಟು ಚೆಂದ ಕಾಣುತ್ತೆ. ಇನ್ನು ದೇವರಿಗೆ. ಇನ್ನು ಮನೇಲಿ ಮಾಡಿದಂಥ ತಿಂಡಿಗಳು, ಹಣ್ಣುಗಳು ಪ್ರತಿಯೊಂದು ಕೂಡ ಎಲ್ಲನೂ ನೀಟಾಗಿ ತಂದು ಜೋಡಿಸ್ಕೊಂಡು ರೆಡಿ ಮಾಡಿ ಇಡ್ತಾಯಿದ್ಲು.
ಇನ್ನು ಬೆಳಗ್ಗೆನೇ ಎದ್ದು ಸೂರ್ಯ ಹುಟ್ಟೋಕ್ಕೆ ಮುಂಚೆನೇ ಪೂಜೆ ಮುಗಿಸ್ಕೋಬೇಕಲ್ಲ, ಸೊ ಹಂಗಾಗಿ ಇನ್ನೊಂದೇನೆಂದರೆ ಅವಳು ಬೆಳಗ್ಗೆ ಪೂಜೆ ಮುಗಿಸೋ ಟೈಮಲ್ಲಿ ನಾವು ನಾನಿನ್ನೂ ಮಲಗಿರ್ತೀನಿ. ಯಾಕೆಂದರೆ ಪ್ರತಿ ವರ್ಷವೂ ಹಿಂಗೆ ರಾತ್ರಿಯೆಲ್ಲ ರೆಡಿ ಮಾಡಿ ಕೊಟ್ಬಿಡೋದು, ಎರಡು ಗಂಟೆ ತನಕ ಮ ಎಚ್ಚರಾಗಿರೋದು. ಬೆಳಗ್ಗೆ ಆಯಿತು ಅಂದರೆ ಇನ್ನು ನಾನು ಎದ್ದೇಳೋದು ಕಷ್ಟನೇ. ಸೊ ಹಂಗಾಗಿ ಬೆಳಗ್ಗೆ ಹೊತ್ತು ಅವಳು ಪೂಜೆ ಮುಗಿಸ್ಕೊಂಬಿಡ್ತಾಳೆ. ಆ್ಯಕ್ಚುಲಿ ಮಲಗಬಾರ್ದು ಪೂಜೆ ಟೈಮಲ್ಲಿ, ಬಟ್ ಏನೂ ಮಾಡೋಂಗಿಲ್ಲ, ದಯವಿಟ್ಟು ತಪ್ಪಾಗಿ ತಿಳ್ಕೊಬೇಡಿ. ಜರ್ನಿ ಬೇರೆ ಮಾಡಿದ್ವು, ಅದರಲ್ಲೂ ಈ ವರ್ಷ ಅಂತೂ ಮನೆಗೆಲ್ಲನೂ ನಮ್ಮ ಮನೆ ಎಲ್ಲನೂ ಅಲ್ಲಿ ಇಲ್ಲಿ ಅಂತ ಶಿಫ್ಟ್ ಮಾಡಿಕೊಂಡು ಸಿಕ್ಕಾಪಟ್ಟೆ ಟಯರ್ಡ್ ಆಗಿತ್ತು. ಆ ಟಯರ್ಡಲ್ಲೂ ಕೂಡ ಇನ್ನು ಹಬ್ಬಕ್ಕೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ವರ್ಷಕ್ಕೊಂದ್ಸಲ ಮಾಡ್ತೀನಿ ಬರಲ್ಲ ಅಂತ ಬೈತಾಳೆ ಅನ್ನೋ ಕಾರಣಕ್ಕೆ ಬಂದ್ಬಿಟ್ಟಿದ್ದೆ. ಸೊ ಹಂಗಾಗಿ ನಾನು ಎದ್ದಿರಲಿಲ್ಲ. ಇನ್ನು ಬೆಳಗ್ಗೆ ಅಕ್ಕ ಪೂಜೆ ಎಲ್ಲ ಮುಗಿಸಿ ಅವಳಿಗೆ ಸ್ವಲ್ಪ ಡ್ಯೂಟಿ ಇತ್ತು ಒನ್ ಅವರು. ಸೊ ಹಂಗಾಗಿ ಅವಳು ನಾನು ಹೋಗಿ ಬರ್ತೀನಿ ಅಂತ ಹೋಗಿದ್ಲು. ಇನ್ನು ಟ್ವೆಲ್ ಪಿ ಎಮ್ ಅಷ್ಟರಲ್ಲಿ ಸ್ವಲ್ಪ ಹೋಳಿಗೆ ಮಾಡಿ ಇಟ್ಬಿಡ್ರಿ ಅಂತ ಹೇಳ್ಬಿಟ್ಟು ಹೋಗಿದ್ಲು. ಸೊ ಹಂಗಾಗಿ ಅಮ್ಮ ಹೋಳ್ಗೆಗೆಲ್ಲ ರೆಡಿ ಮಾಡಿಕೊಡ್ತಾಯಿದ್ರು ಮಾಡ್ಕೊತಾಯಿದ್ರು. ನನಗೆ ಹೋಳಿಗೆ ಎಲ್ಲ ಅಷ್ಟೊಂದು ಬರಲ್ಲ, ಸೊ ಮಾಡ್ತೀನಿ, ಬರಲ್ಲ ಅಂತಲ್ಲ, ಮಾಡಲ್ಲ ಅಂತಲ್ಲ, ಬಟ್ ನಾವೇನು ತಿನ್ನಲ್ಲಲ್ಲ, ನಾನು ತಿನ್ನಲ್ಲಲ್ಲ, ಹಂಗಾಗಿ ಜಾಸ್ತಿ ಕಲ್ತಿಲ್ಲ ಅದನ್ನು. ಸಿಂಪಲಾಗಿ ಮಾಡ್ತೀನಿ, ಏನು ತೊಂದರೆ ಇಲ್ಲ. ಇನ್ನು ನನ್ನ ಮಗ ಆವಾಗಿನ್ನೂ ಎದ್ದು ಮುಖ ಎಲ್ಲ ಉಜ್ಕೊಂಡು ಎಲ್ಲ ರೆಡಿ ಮಾಡಿಬಿಟ್ಟಿದೆ ದೊಡ್ಡಮ್ಮ ಅಂದ್ಕೊಂಡು ಅವನು ಬೇಗ ಮಲಗಿಬಿಟ್ಟ. ಜರ್ನಿ ಬೇರೆ ಮಾಡಿದ್ನಲ್ಲ, ಸೊ ಹಂಗಾಗಿ ಬೇಗ ಮಲಗಿದ್ದ. ಬೆಳಗ್ಗೆ ಎದ್ದು ನೋಡಿ ಆಶ್ಚರ್ಯ ಪಡ್ತಾ ಇದ್ದ. ಚೆನ್ನಾಗಿ ಕಾಣಿಸ್ತಾ ಇದ್ಲು ತಾಯಿ ವರಮಹಾಲಕ್ಷ್ಮಿ. ನೀವೆಲ್ಲ ಏ ಯಾವ ರೀತಿ ಮಾಡಿದ್ರಿ ನಿಮ್ಮ ಮನೆಯಲ್ಲಿ ಅಂತೇಳಿ ಕಮೆಂಟಲ್ಲಿ ತಿಳಿಸಿ. ಹಾಗೆ ನಿಮಗೂ ಹಾಗೂ ನಿಮ್ಮ ಕುಟುಂಬಕ್ಕೂ ವರಮಹಾಲಕ್ಷ್ಮಿ ಒಳ್ಳೇದು ಮಾಡಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ನಾನು ಮಾಡಿದ ಅಡುಗೆ ವಿಡಿಯೋ ಎಲ್ಲನೂ ರೆಕಾರ್ಡ್ ಮಾಡ್ಕೊಳ್ಳಿಲ್ಲ. ನಾರ್ಮಲಿ ಎಲ್ಲರೂ ಮಾಡೋ ಥರನೇ ಅನ್ನ, ಸಾಂಬಾರು, ಪಲ್ಯ, ಬಜ್ಜಿ, ಪಲಾವು. ಸೊ ಇದಾಗಿತ್ತು ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಮರೀದೆ ಒಂದು ಲೈಕ್ ಮಾಡ್ತೀರಾ? ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆಲ್ಲ ಶೇರ್ ಮಾಡಿಬಿಡಿ. Thanks for watching. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.